ಮಾನ್ಯರೇ, ಇವತ್ತು ನವೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಮುಂದಿನ ಕೆಲವು ವಿಷಯಗಳನ್ನು ನಾನು ತಿಳಿಸಬೇಕಾದರೆ Guru ಪದತಲದಲ್ಲಿ ಕಲಿತ ಕೆಲವು ವಿಷಯಗಳನ್ನು ನಾನು ನಿಮಗೆ ತಿಳಿಸಬೇಕಾಗ್ತದೆ. Guru ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗುವ ಗುರುವಿನ ಮಹಾತ್ಮೆ ಅಪೂರ್ವವಾದುದು. ಗುರುವಿನಲ್ಲಿ ನಾವು ಸಮಸ್ತವನ್ನು ಅರ್ಪಿಸಿದಾಗ, ನಮ್ಮ ದೇಹ, ಮನಸ್ಸು, ಆತ್ಮವನ್ನು ಆತನ ಪದತಲದಲ್ಲಿ ಇಟ್ಟಾಗಲಷ್ಟೇ what you have high ಅಥವಾ ನಾನು ನಮ್ಮ ಹಾಮನ್ನು ಅವನ ಪದತಲದಲ್ಲಿ ಆತನಿಗೆ ಅರ್ಪಿಸಿದಾಗ ಆತ ನಮ್ಮಲ್ಲಿ ಬಂದು ನೆಲೆಸ್ತಾನೆ ಮತ್ತು ಆತನ ಮಾತುಗಳು ಹೊರಬರುತ್ತವೆ. Guru ಬ್ರಹ್ಮ, Guru ವಿಷ್ಣು, ಗುರುದೇವ ಮಹೇಶ್ವರ, Guru ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Guru ಸ್ವಾಮಿ ದತ್ತಾವಧೂತರ ಪಾದಕ್ಕೆ ಪ್ರಣಾಮಗಳು. ಅಖಂಡ ಮಂಗಲಾಕಾರಂ ವ್ಯಾಪ್ತಂ ಏನ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಮಹಾತ್ಮೆ ಅಗಾಧವಾದುದು. ಗುರುವಿನ ಎದುರು ನಾವು ಏನೂ ಅಲ್ಲ, ಅಥವಾ ಶೂನ್ಯ, ಅಥವಾ ಏನೂ ಇಲ್ಲ. ಯಾವಾಗ ನಾವು ಏನೂ ಇಲ್ಲ ಎಂಬ ಭಾವನೆ ನಮ್ಮಲ್ಲಿ ಬರುತ್ತದೋ ಆಗಾಗಲೇ ಏನು ಹೌದು ಎಂಬುದು ನಮಗೆ ತಿಳಿದು ಬರ್ತದೆ. We say to know the whole we should be nothing. ಪೂರ್ಣವನ್ನು ಅರಿಯಬೇಕಾದರೆ ನಾವು ಏನೂ ಅಲ್ಲ ಎಂಬುದು ನಾವು ತಿಳಿದುಕೊಂಡಬೇಕಾಗಿರ್ತದೆ. If my Guru is omnipresent, ಸರ್ವವ್ಯಾಪಿ ಆಗಿದ್ದರೆ ಅದರಲ್ಲಿ ನಾ ಶಿಷ್ಯನ ಪಾತ್ರ ಏನೂ ಇರುವುದಿಲ್ಲ ಅಲ್ವೇ? Guru ಮತ್ತು ಶಿಷ್ಯ ಎಂಬ ಬಂದಾಗ Guru ಸರ್ವವ್ಯಾಪಿಯಾಗಲು ಸಾಧ್ಯವಿಲ್ಲ, ಯಾಕಂದ್ರೆ ಶಿಷ್ಯನ ಪಾತ್ರವು ಅಲ್ಲಿ ಇರುತ್ತದೆ. ಯಾವಾಗ ಶಿಷ್ಯ ಏನೂ ಇಲ್ಲ ಎಂಬುದು ಗುರುವಿನ ಪದತಲದಲ್ಲಿ ಹೋದಾಗ Guru ಸರ್ವವೂ ಹೌದು ಎಂಬುದು ನಮಗೆ ತಿಳಿದು ಬರ್ತದೆ. ನಾನು ಏನೋ ಹೌದು, ನನ್ನಲ್ಲಿ ಹಾಮಿಟ್ಟುಕೊಂಡು ನಾನು ಗುರುವಿನ ಪದತಲದಲ್ಲಿ ಹೋದಾಗ ಹಾಮ್ ಗುರುವಿನ ಮಧ್ಯೆ ಒಂದು ಕರ್ಟನ್ ಅಥವಾ ಒಂದು ಪರದೆಯಾಗಿ ಬರ್ತದೆ. So whatever Guru says to us ನಾವು ಅರ್ಥೈಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಗುರುವಿನ ಪದತಲದಲ್ಲಿ ಕೂತ್ಕೊಂಡಾಗ ಒಂದು ಮೌನದಲ್ಲಿ ನಾವು ಇರಬೇಕಾಗ್ತದೆ. ನಮ್ಗೆ ಯಾವಾಗಲೂ ತಿಳಿದಿದೆ, ದೇವರು ನಮ್ಮೊಡನೆ ಮಾತನಾಡ್ತಾನೆ, ಬಟ್ ದೇವರು ಮೌನದಲ್ಲಿ ಮಾತನಾಡ್ತಾನೆ. ದೇವರ ಭಾಷೆ ಯಾವುದು? It is silent. When you can hear him, when you are in silent, then you hear God speaks to you. ಇದೇ ತರ ನಾನು ನನ್ನ ಗುರುಗಳಾದ ಸ್ವಾಮಿ ದತ್ತಾವಧೂತರನ್ನು ಇಂದಿಗೂ ಫಿಸಿಕಲಿ ನಾನು ಇನ್ನೂ ದರ್ಶನ ಮಾಡಿಲ್ಲ. ಆದರೆ ಅವರು ಅಸ್ತಿತ್ವ ಆಂಧ್ರ ಪ್ರದೇಶದ ತೆಲಂಗಾಣದಲ್ಲಿ ಇದೆ. ಅವರು ಕಳೆದ ಐವತ್ತು ವರ್ಷಗಳಿಂದ ಮೌನದಲ್ಲಿದ್ದಾರೆ. ಕಳೆದ ಮೂವತ್ತು ವರ್ಷದಲ್ಲಿಯೂ ನಾನು ಆಂತರಿಕ ಮೌನದಲ್ಲಿದ್ದೇನೆ. ನಾನು ಮಾತುಕತೆ ಏನೋ ಆಡ್ತೇನೆ, ಹಾಗೆ ಗುರುಗಳು ಮಾತುಕತೆ ಎಲ್ಲ ಆಡ್ಬೋದು.
ಆದರೆ ನನಗೆಂದೂ ಭೇಟಿಗೆ ಅವಕಾಶವನ್ನು ನೀಡಿಲ್ಲ. ಕಳೆದ ಮೂವತ್ತು ವರ್ಷಗಳಿಂದ ನೈನ್ಟೀನ್ ನೈನ್ಟಿ ತ್ರೀಯಿಂದ ನಾನು ಅವರ ಆಗಮ ಅವರನ್ನು ಭೇಟಿಯಾಗಲು ಬಯಸ್ತಿದ್ದೇನೆ. ಎರಡು ಬಾರಿ ಹೋಗಿಯೂ ಇದ್ದೇನೆ, ಪತ್ರವನ್ನು ಬರೆದಿದ್ದೇನೆ. ಆದರೆ ಮುಖತಃ ದರ್ಶನ ನನಗೆ ಯಾವತ್ತೂ ಆಗಿಲ್ಲ. ಯಾಕಂದ್ರೆ he is in deep silence. ಅವರು ನನಗೆ ಚಿಕ್ಕಂದಿನಲ್ಲಿ ಸೂರ್ಯ ವಿಜ್ಞಾನದ ದೀಕ್ಷೆಯನ್ನು ನೀಡಿದರು. It is creation of living and non living things. ಸೂರ್ಯ ವಿಜ್ಞಾನವೆಂದರೆ ಸೂರ್ಯನಿಂದ ಬರುವ ವಿದ್ಯೆ. Until you become Surya, you can't learn anything. ಅದನ್ನು ಹೇಗೆ ಅಂದರೆ, ಕಶ್ಯಪ ಮುನಿಗಳಿಗೆ ದಿತಿ ಮತ್ತು ಅದಿತಿ ಎಂಬವರಿದ್ದರು. ದಿತಿ ಅದಿತಿಯಿಂದ ಹುಟ್ಟಿದವರು ಆದಿತ್ಯರು. ಹೀಗೆ ಹನ್ನೆರಡು ಆದಿತ್ಯರಿದ್ದಾರೆ. ಈಗ ಅಸಂಖ್ಯಾತ ಆದಿತ್ಯರಿದ್ದಾರೆ. ಇದು ಯಾವುದೋ ಅಧ್ಯಾತ್ಮ ಎಂದಿಗೂ ನಿಂತ ನೀರಾಗಿಲ್ಲ. ನೀವು ಯೋಚಿಸಿರುವಂತೆ ಕೆಲವು ಸಾಕಷ್ಟು ಕೆಲವು ಪುಸ್ತಕಗಳನ್ನು ಇಟ್ಟುಕೊಂಡಿದ್ದೀರಿ, ಅದೇ ಅಂತಿಮವೆಂದು ಹೇಳಿದ್ದೀರಿ. ನಾಲ್ಕೇ ವೇದಗಳು ಯಾಕೆ? ಇನ್ನೂರ ಐವತ್ತು ವೇದಗಳನ್ನು ನಾವು ಬರೆಯಬಹುದು. ಅದನ್ನು ಇತ್ತೀಚೆಗೆ ನೀವು ಕಂಡುಕೊಂಡಿರುವಂತೆ ಜ್ಞಾನಕಾಂಡ ಅಥವಾ ವೇದಾಂತ ಅಥವಾ ಕರ್ಮಕಾಂಡ ಎಂಬುದಷ್ಟೇ ನಮಗೆ ತಿಳಿದು ಇಲ್ಲ. ಈಗ ಎರಡೂ ಸಮನ್ವಯಗೊಳಿಸುವ ಅಂತರ್ಕಾಂಡ ಉದ್ಭವಿಸಿದೆ. So we can analyse as per your ashrama. ಅಂತರ್ಕಾಂಡವನ್ನು ಈಗ ನಾವು ಜಗತ್ತಿಗೆ ಪರಿಚಯಿಸಬೇಕಾದ ಸಮಯ ಬಂದಿದೆ. ಗುರುಗಳ ಬಗ್ಗೆ ಮಾತನಾಡುವಾಗ ಸ್ವಾಮಿ ವಿವೇಕಾನಂದರ ಬಳಿ ನೀವು ಇಷ್ಟು ಎಲ್ಲ ಮಾತನಾಡುತ್ತೀರಿ, ಆದರೆ ನಿಮ್ಮ ಗುರುಗಳ ಬಗ್ಗೆ ಅಥವಾ ಗುರುಗಳ ಹೆಸರನ್ನು ನೀವು ಯಾವಾಗಲೂ ಹೇಳುವುದಿಲ್ಲ. ಆವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನನ್ನ ಗುರುಗಳ ಹೆಸರು ತೆಗೆದುಕೊಂಡಾಗ ನಾನು ಎಲ್ಲವನ್ನೂ ಮರೆತು ಬಿಡ್ತೇನೆ. ಅವರ ಪಾದಗಳಿಗೆ ನನ್ನ ಮೂಗನ್ನು ಉಜ್ಜಲು ನಾನು ಉತ್ತಮನಲ್ಲ. ಆದ್ದರಿಂದ ನಾನು ಏನೋ ಹೇಳ್ತಿರ್ತೇನೆ, ಅದು ಗುರುಗಳ ಮಾತುಗಳೇ ಹೌದು. ಆದರೆ ಗುರುಗಳು ನಮ್ಮ ಮಾತುಗಳನ್ನು ಅವರ ಮುಖವಾಣಿ ಅಂತ ಹೇಳಲು ನಾವು ಇಷ್ಟಪಡು ಅವರು ಇಷ್ಟಪಡುದಿಲ್ಲ. ಅವರಿಗೆ ಬೇಕಾದಷ್ಟು ಬರೀಬಹುದು. ಅವರು ಬರೆ ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ. ರಾಮಕೃಷ್ಣ ಪರಮಹಂಸರ ವಚನ ವೇದವೇ ಇದೆ. ಆದ್ದರಿಂದ whatever you speak it is from Guru, but we accept the responsibility what you speak, yes it is right. ಆದ್ದರಿಂದ ನಾವು ಗುರುಗಳ ಬಗ್ಗೆ ಮಾತನಾಡುವುದಕ್ಕೆ ಅರ್ಹರು ಅಲ್ಲವ ಅಲ್ಲ. ಕೆಲವೊಂದು ಕಡೆ ನಾವು ಹೇಳ್ತೇವೆ, ಸಾಕಷ್ಟು ನಾವು ಸಂಪತ್ತು ಎಲ್ಲವನ್ನು ಗಳಿಸಿಯೂ ಗುರುಗಳ ಪಾದುಕೆಗಳ ಮೇಲೆ ನಮ್ಮ ಮನ ನೆಲೆ ನಿಲ್ಲಿಸದಿದ್ರೆ ಅದು ಎಲ್ಲವೂ ವ್ಯರ್ಥ, ಎಲ್ಲವೂ ವ್ಯರ್ಥ ಎಂಬ ಭಾವನೆ ಇರುತ್ತದೆ. ಯಾಕಂದರೆ ಗುರು ಸಮಸ್ತವು ಹೌದು. ಆದ್ದರಿಂದ ಗುರುಗಳಿಂದ ಬರುವ ವಿದ್ಯೆಯು ಶುದ್ಧವಾಗಿ ಇರುತ್ತದೆ, ಸತ್ಯವಾಗಿ ಇರುತ್ತದೆ ಮತ್ತು ನಂಬಲಾರ್ಹವಾಗಿರುತ್ತದೆ, ಸಮಾಧಾನವಾಗಿರುತ್ತದೆ. ನಾವು ನಾವು ದೇವರಿಗೆ ತುಂಬಾ ಹೆದರುತ್ತೇವೆ. ಬೈಬಲ್ನಲ್ಲಿ ಪ್ರಾವೆರ್ಬ್ಸ್ಗಳಲ್ಲಿ ನಾನು ಚಿಕ್ಕಂದಿನಲ್ಲಿ ಎರಡನೇ ತರಗತಿಯಲ್ಲಿ ದೇವರ ಭಯವೇ ಜ್ಞಾನದ ಆರಂಭ ಅಂತ. ಈ ಜ್ಞಾನ ಏನಿದೆ ದೇವರ ಭಯದಿಂದ ಬರ್ತದೆ? ಇಲ್ಲ, ಖಂಡಿತವಾಗಿ ಇಲ್ಲ. God is source of love. ನಮಗೆ ಹೇಳಲಾಗ್ತದೆ ಚಿಕ್ಕಂದಿನಲ್ಲಿ, seek the love.
Love from source of love. ಅದೇ ನನ್ನ ಗುರುಗಳು ಹೇಳಿದ್ರು, seek the love, love from source of love and become source of love. ಈಗ ನಾವು individual love, source of love and what is love, ಇದನ್ನೆಲ್ಲ ಮುಂದಿನ ಕ್ಲಾಸ್ಗಳಲ್ಲಿ ತೆಗೆದುಕೊಳ್ಳೋಣ. ಇವತ್ತು ನಾವು ಗುರುಗಳಿಂದ ಏನು ಕಲಿತುಕೊಂಡಿದ್ದೇವೆ, ಗುರುಗಳ ಮಹಾತ್ಮ ಮಹಾತ್ಮೆ ಏನು, ಗುರುಗಳು ನಮಗೆ ತಿಳಿಸಲ್ಪಟ್ಟ ವಿಷಯಗಳು ಏನು, ಇದನ್ನು ನಾನು ನಿಮಗೆ ವಿವರಿಸಲು ಬಯಸ್ತೇನೆ. ದೇವರ ಬಗ್ಗೆ ಭಯವನ್ನು ಇಟ್ಟುಕೊಳ್ಳಬೇಕು. ಪ್ರೀತಿಯಲ್ಲಿ ಭಯವೇಕೆ? God is love, then why should you fear about him? ಯಾಕೆ ಅವರಿಗೆ ಹೆದರ್ಬೇಕು? ದೇವರಿಗೆ ಹೆದರ್ಬೇಕಲ್ಲ, ದೇವರೇ ನಮಗೆ, ನಾವು ಎಷ್ಟೋ ತಮಾಷೆ ಮಾಡಿಕೊಂಡಿರ್ತೇವೆ. ದೇವರು ಹೇಗೆ ನಿಮಗೆ ನಿರಾಕಾರ ರೂಪದಲ್ಲಿ ಇದೆಯೋ ಹಾಗೆ ಸಗುಣ ರೂಪದಲ್ಲಿ ಇದೆ, ದ್ವೈತದಲ್ಲಿ ಇದೆ. ನಿರ್ಗುಣದಲ್ಲಿ ಚಿಕ್ಕಂದಿನಲ್ಲಿ ವಿವರಿಸಲಾಗ್ತದೆ, ನೇತಿ ನೇತಿ ಇದು ಅಲ್ಲ, ನಿರಾಕಾರ, ಆತ ನಿರಾಕಾರ, ಆತ ನಿರ್ಗುಣ, ಹೀಗೆಲ್ಲ ನಿರಾಕಾರ ರೂಪದಲ್ಲಿ ತಿಳಿಸಲಾಗ್ತದೆ. ಒನ್ಸ್ you get darshana, it becomes ಸಗುಣ ರೂಪ, ಸಾಕಾರ ರೂಪದಲ್ಲಿ ದೇವರು ನಿಮ್ಗೆ ಕಂಡು ಬರ್ತಾರೆ ಮತ್ತು ನಿಮ್ಮ ಸಂಬಂಧವು ನಿಮಗೆ ತಿಳಿಯಲ್ಪಡ್ತದೆ. ಉದಾಹರಣೆಗೆ ಬ್ರಹ್ಮಾನಂದ ಮಹಾರಾಜರು ಬಳಿ ಒಬ್ಬರು ಕೇಳ್ತಾರೆ, ದೇವರು ನಿರಾಕಾರವಲ್ಲ, ಹಾಗಾದರೆ ಸಾಕಾರ ರೂಪದಲ್ಲಿ ಕಾಣ್ತಾರೇನು? ಬ್ರಹ್ಮಾನಂದ ಮಹಾರಾಜರು ಯಾಕೆ ಕಾಣುದಿಲ್ಲ? ಮೋಸಸ್ಗೆ ಬೆಂಕಿಯ ರೂಪದಲ್ಲಿ ಕಂಡು ಬಂದಿತ್ತು. ಆತ ಯಾವುದೇ ರೂಪದಲ್ಲಿ ಅಥವಾ ರೂಪದಲ್ಲಿ ಕಂಡು ಬರ್ತಾರೆ. ಶಂಕರಾಚಾರ್ಯಗೆ ಚಾಂಡಾಲ ರೂಪದಲ್ಲಿ ದರ್ಶಿಸಿದರು, ಚಾಂಡಾಲನಲ್ಲಿ ಶಿವನನ್ನು ಕಂಡರು. ಆದ್ದರಿಂದ ನಾವು ದೇವರು ಸಗುಣ ರೂಪದಲ್ಲಿ ಕಂಡೇ ಬರ್ತಾರೆ. ತುಂಬಾ ಚೆನ್ನಾಗಿ ಮಾತನಾಡ್ತಿರ್ತಾರೆ, ತಮಾಷೆ ಇರ್ತದೆ, ಜೋಕ್ಸ್ ಕೂಡ ಇರ್ತದೆ. ದೇವರಿಗೆ ನಾವು ಹೆದರುದಿಲ್ಲ. ದೇವರಲ್ಲಿಯೂ ಕೂಡ ಶಿವನಲ್ಲಿಯೂ ಸಾಫ್ಟ್ ಕಾರ್ನರ್ ಎಂಬುದಿದೆ, ಆತನಲ್ಲಿಯೂ ಸಾಫ್ಟ್ ಕಾರ್ನರ್ ಇದೆ, ಅದು ಆತನಲ್ಲಿ ಪ್ರೀತಿಯ ಸೆಲೆ ಇದೆ, ಶಿವೆಯಲ್ಲಿಯೂ ಪ್ರೀತಿಯ ಸ ಸೆಲೆ ಇದೆ. ಅವರೆಂದು ನಾವು ತಮಾಷೆ ಮಾಡಿಕೊಳ್ತೇವೆ. ನಾವು ತಪ್ಪುಗಳನ್ನು ಮಾಡಿಕೊಂಡಾಗ ಅವರು ಜಾಣ ಕೊರಡು, ಕಂಡು ಕಾಣದಾಗೆ ನೋಡ್ತಿರ್ತಾರೆ. ನನ್ನ ಜೀವನದಲ್ಲಿ ಶಿವೆ ಮತ್ತು ಶಿವನ ಕೆಲವು ಪ್ರಸಂಗಗಳು, ನಾನು ಚಿಕ್ಕಂದಿನಲ್ಲಿ ನಾನು ಆ ಒಡನಾಟದಲ್ಲಿ ಇದ್ದೇನೆ, ಅವರು ನನಗೆ ಕಲಿಸಲು ಬರ್ತೇನೆ. ಆ ರೀತಿಯ ಕೆಲವು ಘಟನೆಗಳಲ್ಲಿ ಒಂದು ಘಟನೆ ನಾನು ನಿಮ್ಗೆ ಹೇಳಬೇಕೆನಿಸ್ತದೆ. ಒಮ್ಮೆ ಅಗಸ್ತ್ಯ ಮುನಿಗಳು ನನಗೆ ಕಲಿಸಲು ಬಂದರು. ಸುಂದರ ಸಾಧಾರಣವಾಗಿ ಸಾಧಾರಣವಾಗಿ ರಾತ್ರಿ ಒಂಬತ್ತು ಗಂಟೆ, ತುಂಬ ಹೊಟ್ಟೆ ಊಟ, ತುಂಬ ಹೊಟ್ಟೆ ತುಂಬ ಊಟ ಮಾಡಿದ ಮಲಗುವ ವಿಷಯ. ಅಗಸ್ತ್ಯ ಮುನಿಗಳ ದರ್ಶನ, ಮಗು ನೀನು ಒಂಬತ್ತು ಬಾರಿ ಓಂ ನಮಃ ಶಿವಾಯ ಹೇಳು ಅಂತ. ನಾನು ಹೇಳಿದೆ, ಓಂ ಒಂಬತ್ತು ಬಾರಿ ಓಂ ನಮಃ ಶಿವಾಯ, ಅಲ್ಲೇ ಕಂಫರ್ಟರ್ ಹಾಕಿ ಮಲಗಿಬಿಟ್ಟೆ. ಅವರಿಗೆ ತುಂಬಾ ಕೋಪ ಬಂತು, ಈ ಅಪ್ಪ ಮತ್ತು ಮಗನಿಗೆ ಕಲಿಸಿದವರು ಯಾರು ಇಲ್ಲ ಅಂತೇಳಿ ಹೊರಟು ಹೋದ್ರು.
ಇದರಿಂದ ಶಿವೆಗೆ ತುಂಬಾ ಕೋಪ ಬಂತು. ಅವರು ಬಂದು ಹೇಳಿದರು, ಮಗು ದೊಡ್ಡ ತಪ್ಪು ಮಾಡ್ತೀಯ. ಅವರು ಓಂ ನಮ ಒಂಬತ್ತು ಬಾರಿ ಓಂ ನಮಃ ಶಿವಾಯ ಹೇಳಿ ಅಂದ್ರೆ, ಈಗ ನೀನು ಏಳು ಏಳು ಓಂ ನಮಃ ಶಿವಾಯ ಏಳು ಅಂತ ಹೇಳಿದ್ರು. ಖಂಡಿತವಾಗಿ ನನಗೆ ಏಳು ಓಂ ನಮಃ ಶಿವಾಯ ಏಳು ಹೇಳಲಿಕ್ಕೆ ಬರಲಿಲ್ಲ. ನಾನು ಪುನಃ ಹೌದು ಮಗು, ಈಗ ಓಂ ನಮಃ ಶಿವಾಯ ಒಂಬತ್ತು ಬಾರಿ ಓಂ ನಮಃ ಶಿವಾಯ ಹೇಳಿ ಅಂದ್ರೆ ಒಂಬತ್ತು ಬಾರಿ ಓಂ ನಮಃ ಶಿವಾಯ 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 ಈಗ ಒಂಬತ್ತು ಬಾರಿ ಹೇಳಬೇಕು ಅಂತ ಹೇಳಿದ್ರು. ಮತ್ತು ಋಷಿ ಮುನಿಗಳಿಗೆ ಮರ್ಯಾದೆ ಕೊಡದಿದ್ದರೆ ನೀನು ತುಂಬಾ ಕಷ್ಟ ಅನುಭವಿಸಬೇಕಾಗ್ತದೆ. ಇದಕ್ಕೆ ಉದಾಹರಣೆಯಾಗಿ ಅವರು ರಾವಣನ ಉದಾಹರಣೆಯನ್ನು ಕೊಟ್ಟರು. ಮಾ ರಾವಣ ಮಾ ಶಿವಭಕ್ತ ಬ್ರಾಹ್ಮಣ ತಪಸ್ವಿ, ಶಿವನನ್ನು ಕಂಡವರು. ಅವನಲ್ಲಿ ಆ ಹೆಮ್ಮೆ ಇರುವುದೇ, ಮದ ಗರ್ವ ಸೊಕ್ಕು ಎಲ್ಲವೂ ಇತ್ತು. ಅವಾಗ ಹೇಳಿದರು, you would have forgiven. ಅವನು ಡೈರೆಕ್ಟ್ ಹೋಗಿ ಸೀತೆಯ ಅಪಹರಣ ಮಾಡಿದ್ದಾರೆ. ಆದರೆ ಸಾಧು ವೇಷದಿಂದ ಹೋಗಿ ಸೀತೆಯನ್ನು ಅಪಹರಣ ಮಾಡಿದ್ದಕ್ಕೆ ಅವನಿಗೆ ತುಂಬಾ ಶಾಪ. ಶಿವ ಕೊನೆಗೂ ಕ್ಷಮಿಸಲು ಒಪ್ಪಿರಲಿಲ್ಲ. ಯಾಕೆಂದರೆ ಇದರಿಂದ ಸಾಧು ಸಂತರ ಹೆಸರು ಹಾಳಾಗಲಾರಂಭಿಸಿತು. ಯಾವಾಗ ಸಾಧು ಸಂತರ ತಪಸ್ವಿಗಳ ಅವಗಣನೆ ಯಾವ ದೇಶದಲ್ಲಿ ನಡೆಯುತ್ತದೋ ಆ ದೇಶ ಉದ್ಧಾರವಾಗುವುದಿಲ್ಲ. ಎರಡನೇ, ನಾರಿ ಮಣಿಗಳ ಅಥವಾ ಮನುಸ್ಮೃತಿಯಲ್ಲಿ ವಿವರಿಸಿದಂತೆ ನಾರಿ ಮಣಿಗಳ ನಾರಿಯರ ಉದ್ಧಾರವಾಗದ ದೇಶ ಯಾವತ್ತೂ ಉದ್ಧಾರವಾಗುವುದಿಲ್ಲ. ಇದಕ್ಕೆ ಕಾರಣಗಳು ಏನು ಎಂಬುದನ್ನು ನಾಳೆ ನೋಡೋಣ. ಇಂತಿ ನಿಮ್ಮವನು ಯೋಗಿ ನಿಶಿಂಜಿ.